S V nine ವಾರ್ತೆಗೆ ಸ್ವಾಗತ. ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ವತಿಯಿಂದ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಅಕ್ಬರ್ ಅವರ ನೇತೃತ್ವದಲ್ಲಿ ಯಾರಬ್ ನಗರ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮೆಗಾ ಉದ್ಯೋಗ ಆಯೋಜನೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರು, ಕಾಂಗ್ರೆಸ್ ಮುಖಂಡರಾದ ಪ್ರಸಾದ್ ಕಬ್ಬಡ್ಡಿ ಬಾಬುರವರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಗುರಪ್ಪ ನಾಯ್ಡುರವರು, ಮಾಜಿ ಮಹಾಪೌರರಾದ ಎಲ್ ಶ್ರೀನಿವಾಸ್ರವರು, ಚಿಕ್ಕಲಸಂದ್ರ ಯುವ ಕಾಂಗ್ರೆಸ್ ನಾಯಕ ಎಂಪಿ ಪವನ್ ಕುಮಾರ್ ರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ ಎಸ್ಎಲ್ಸಿ ಪಾಸ್ ಅಥವಾ ಫೇಲ್, ಪಿಯುಸಿ ಡಿಗ್ರಿ ಪಾಸ್ ಅಥವಾ ಫೇಲ್, ಐಟಿಐ ಡಿಪ್ಲೊಮಾ ಪಾಸ್ ಅಥವಾ ಫೇಲ್ ಆದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಉದ್ಯೋಗ ಮೇಳದಲ್ಲಿ ಕೆಲಸ ಕೊಡಿಸಲಾಗುವುದು.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow.
Moving with the motion, following the light that sets me
ಯಾರಪ್ಪ ನಗರದಲ್ಲಿ ಪದ್ಮನಾಭನಗರ ವಿಧಾನಸಭೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹೃದಯ ಭಾಗ ಅಂದರೆ ಯಾರಪ್ಪ ನಗರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅತಿ ಹೆಚ್ಚು ಕಾಂಗ್ರೆಸ್ ಅಭಿಮಾನಿಗಳಿರೋದು ಯಾರಪ್ಪ ನಗರದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾವಾಗಲೇ ಬರಲಿ, ಪಕ್ಷ ಬಿಡಿ, ಅದು ಸೆಕೆಂಡ್, ಪಕ್ಷದ ಅಭಿಮಾನ ಇದೆಯಲ್ಲ, ನೂರು ನೂರು ಪಕ್ಷ ಇರ್ತವೆ, ಆ ನೂರು ಪಕ್ಷದಲ್ಲಿ ಕಾಂಗ್ರೆಸ್ ಅಭಿಮಾನ ಇಟ್ಟು ಹಲವಾರು ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಯಾರಪ್ಪ ನಗರದಲ್ಲಿದ್ದಾರೆ. ಇವತ್ತು ಆ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಸಹೋದರ ಅಕ್ಬರ್ ಅವರು ಇವತ್ತೇನು ಒಂದು ಉದ್ಯೋಗ ಮೇಳ ಮಾಡಿದ್ದಾರೆ. ಒಂದು ಏನು ಉದ್ದೇಶ ಅಂದರೆ, ನಾವು ರಾಜಕಾರಣ ಮಾಡಬೇಕಾದ್ರೆ ಇನ್ನೊಂದು ಮಾಡ್ಬೇಕಾದ್ರೆ ಬರೀ ಯಾವುದೋ ಸಂಘಟನೆ ಮಾಡೋದು, ಭಾಷಣ ಮಾಡೋದು, ವೇದಿಕೆ ಇಡೋದು, ಸಂಘಟನೆ ಮಾಡೋದು, ಜೈಕಾರ ಕೂಗ್ಸ್ಕೊಳ್ಳೋದು, ಚಪ್ಪಾಳೆ ಹೊಡ್ಸ್ಕೊಳ್ಳೋದು, ವಿಸಿಲ್ ಹೊಡ್ಸ್ಕೊಳ್ಳೋದು ಒಂದೇ ಉದ್ದೇಶ ಅಲ್ಲ. ಜನರಿಗೆ ನೆರವಾಗೋ ರೀತಿ, ಜನರಿಗೆ ಸಹಾಯ ಆಗೋ ರೀತಿ ನಾವೇನಾದ್ರು ಒಂದು ಕಾರ್ಯಕ್ರಮ ವಿಭಿನ್ನವಾಗಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಪ್ರತಿಯೊಬ್ಬ ನಾಯಕನಲ್ಲೂ ಇರಬೇಕು. ಕಳೆದ ಬಾರಿ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬನಶಂಕರಿ ವಾರ್ಡು ಕಾಂಗ್ರೆಸ್ ಗೆದ್ದಿದೆ. ಅನ್ಸರ್ ಪಾಷಾ ಅವರ ನೇತೃತ್ವದಲ್ಲಿ ಒಂದು ಭಾಳ ಅದ್ಭುತವಾಗಿ ಈ ಭಾಗದ ಜನ ಕಾಂಗ್ರೆಸ್ ಪಕ್ಷನ ಒಪ್ಪಿದ್ರು. ಈ ಬಾರಿ ಕೂಡ ಇದೇ ಬಿ ಬಿ ಎಂ ಪಿ ಬರೋ ಬಿ ಬಿ ಎಂ ಪಿ ಚುನಾವಣೆಯಲ್ಲೂ ಬನಶಂಕರಿ ವಾರ್ಡಲ್ಲಿ ಕಾಂಗ್ರೆಸ್ ಬಹುಮತದಿಂದ ಹಾಗೂ ಈ ಪದ್ ಇಡೀ ಪದ್ಮನಾಭನಗರ ಕ್ಷೇತ್ರ ಎಂಟಕ್ಕೆ ಎಂಟು ವಾರ್ಡನ್ನು ಪರಿವರ್ತನೆ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತೇನು ಅಕ್ಬರ್ ಅವರು ಹಾಗೂ ಅವರೆಲ್ಲ ಸ್ನೇಹಿತರು, ಎಲ್ಲ ಸಂಗಡಿಗರು ಎಲ್ಲ ಏನು ಒಗ್ಗಟ್ಟಾಗಿ ಇವತ್ತೇನು ಈ ಉದ್ಯೋಗ ಮೇಳ ಮಾಡಿದ್ದಾರೆ, ಇವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆಂದರೆ ಯುವಕರ ಧ್ವನಿಯಾಗಿ, ಮಹಿಳೆಯರ ಧ್ವನಿಯಾಗಿ ನಾವು ನಿಲ್ಲಬೇಕು ಅನ್ನೋ ಒಂದು ನಿರ್ಧಾರ ಇಟ್ಕೊಂಡು ಪ್ರತಿಯೊಬ್ಬ ನಾಯಕನು ಬೆಳಿಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಅವ್ರು ಯಾವುದೇ ಕಾರ್ಯಕ್ರಮ ಮಾಡಲಿ, ಇವ್ರ ಜೊತೆ ನಾನು ಇದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟು ದೂರ ಬಂದಿದ್ದೀನಿ ನಾನು ಇವತ್ತು. ಇವರು ಮಾಡೋ ಪ್ರತಿ ಒಂದೊಂದು ಕಾರ್ಯಕ್ರಮದಲ್ಲೂ ಇವರ ಹೆಜ್ಜೆ ಆಗಿರ್ತೀನಿ, ಇವ್ರಿಗೆ ಕೈ ಗುರ್ತಾಗಿರ್ತೀನಿ ಅಂತ ಹೇಳ್ತಾ ಈ ಭಾಗದ ಜನತೆಗೆ ಒನ್ಸ್ ಅಗೇನ್, ಇವಾಗ ಡೆಂಗ್ಯೂ ಬರ್ತಾ ಇದೆ, ದಯವಿಟ್ಟು ಎಲ್ಲ ಮಕ್ಕಳು ಎಲ್ಲರಿಗೂ ಒಂಚೂರು ಸೇಫ್ಟಿಯಾಗಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾವುದೇ ರೀತಿ ಯಾರಿಗೂ ಯಾವುದೇ ರೀತಿ ಹಾನಿಕರ ಆಗಬಾರ್ದು, ಯಾರಿಗೆ ಆರೋಗ್ಯ ಸಮಸ್ಯೆ ಬರಬಾರ್ದು ಅನ್ನೋ ರೀತಿ ಆ ದೇವರಲ್ಲಿ ಬೇಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. ಇಂಥ ಕೆಲಸ ನೂರು ಕೆಲಸ ಮಾಡ್ತಾಯಿರಿ. All the best, thank you every.
Mega ಉದ್ಯೋಗ ಮೇಳ ಅಂದರೆ ನಮ್ಮ ಆದರ್ಶ ಸೇವಾ ಕೇಂದ್ರದ ಫೌಂಡೇಶನ್ ವತಿಯಿಂದ ಇವತ್ತು ಅಕ್ಬರ್ ಅವರು ಅವರು ಈ ಭಾಗದ ಸ್ಥಳೀಯ ಮುಖಂಡರು ಮತ್ತು ನಮ್ಮ ಸಲೀಂ ಅವರು ಮತ್ತು ಅವರೆಲ್ಲ ಸಂಗಡಿಗರು ಸೇರಿ ಇವತ್ತು ಸುಮಾರು ಹದಿನೆಂಟು ಕಂಪ್ನಿಗಳವ್ರನ್ನ ಇಲ್ಲಿ ಕರೆಸಿ ಅವರಿಗೆ ಒಂದು ಉದ್ಯೋಗ ಸಿಗುವ ರೀತಿಯಲ್ಲಿ ಇಂಟರ್ವ್ಯೂನ ಮಾಡಿ ಉದ್ಯೋಗ ಕಲ್ಪಿಸೋದಕ್ಕೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಅಕ್ಬರ್ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇದಕ್ಕೆ ಇದರಿಂದ ಸಾಕಷ್ಟು ಜನಕ್ಕೆ ಬಡವರಿಗೆ ಒಳ್ಳೆಯದಾಗ್ತದೆ. ಇವ್ರು ಮಾಡ್ತಾ ಇರೋಂಥದ್ದು ಬಡವರಿಗೆ ಒಳ್ಳೆಯ ಕೆಲಸ ಆಗ್ತದೆ. ಸಾಕಷ್ಟು ಜನ ಈಗಾಗಲೇ ಸುಮಾರು ಐನೂರು ಜನ ಇಂಟರ್ವ್ಯೂ ಮಾಡಿದ್ದಾರೆ. ಈ ಇಂಟರ್ವ್ಯೂನಲ್ಲಿ ಯಾರಿಗೆ ಪಾಸ್ ಆಗ್ತಾರೆ ಅವ್ರಿಗೆ ಇನ್ನೊಂದು ಇನ್ನೊಂದು ಸಾರಿ ಇಂಟರ್ವ್ಯೂ ಮಾಡಿ ಎರಡು ತಿಂಗಳಲ್ಲಿ ಅವ್ರಿಗೆ ಉದ್ಯೋಗ ಸಿಗೋ ಥರ ಕೆಲಸವನ್ನು ಈಗಾಗಲೇ ವ್ಯವಸ್ಥೆ ಆಗಿದೆ. ಖಂಡಿತವಾಗ್ಲೂ ಈ ಕೆಲಸ ಮಾಡೋದ್ರಿಂದ ಒಳ್ಳೆಯದಾಗ್ತದೆ. ಅಕ್ಬರ್ ಅವರು ಸುಮಾರು ವರ್ಷಗಳಿಂದ ಇಂಥ ಒಂದು ಜನಸೇವೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಹೆಚ್ಚಿನ ಒಂದು ಆರೋಗ್ಯ ಭಾಗ್ಯ ಶಕ್ತಿಯನ್ನು ಕೊಟ್ಟು ಅವರಿಗೆ ಅವ್ರ ಕುಟುಂಬದವ್ರಿಗೆಲ್ಲರಿಗೂ ಕೂಡ ಕಾಪಾಡಲಿ. ಇಂಥ ಒಂದು ಕೆಲಸ ಮಾಡ್ತಾ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತೊಮ್ಮೆ ಅವರ ಸಂಗಡಿಗರು ಈ ಭಾಗದಲ್ಲಿ ಕಲೀಂ ಮತ್ತು ಅಕ್ಬರ್ ಅವರ ಸ್ನೇಹಿತರೆಲ್ಲ ಸೇರಿ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ. ಇದೇ ಕೆಲಸವನ್ನು ಮುಂದುವರಿಲಿ. ಸಂಪೂರ್ಣವಾದಂಥ ಸಹಕಾರ ನಮ್ಮ ನಮ್ಮ ಸಹಕಾರ ಅವ್ರಿಗೆ ಯಾವತ್ತೂ ಕೂಡ ಇದ್ದೇ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಇದ್ದಾಗ ಪದ್ಮನಾಭನಗರಲ್ಲಿ ಭಾಳ ದೊಡ್ಡ ಉದ್ಯೋಗ ಮೇಳ ಮಾಡಿ ಸುಮಾರು ಹದಿನೇಳು ಸಾವಿರ ಜನ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಆದರೆ ಸೆಲೆಕ್ಟ್ ಆಗಿದ್ದು ಮಾತ್ರ ಭಾಳ ಕಡಿಮೆ. ಇಲ್ಲೂ ಕೂಡ ಉದ್ಯೋಗ ಮೇಳ ಈ ಒಂದು ಬಡವರ ಏರಿಯಲ್ಲಿ ಮಾಡ್ತಾ ಇರೋದು ಭಾಳ ಒಳ್ಳೆ ಪ್ರಯತ್ನ. S S L C fail ಆದವರು, ಪಾಸ್ ಆದವರು, ಡಿಗ್ರಿ ಫೇಲ್ ಆದವರು, ಪಾಸ್ ಆದವರು, ಈ ಥರದವರೆಲ್ಲ ಎಲ್ಲೆಲ್ಲೋ ಕಂಪ್ನಿಗಳಿಗೆ ಕರ್ಕೊಂಡೋಗಿ ಉದ್ಯೋಗ ಅರ್ಸೋದು ಕಷ್ಟ. ಇಲ್ಲೇ ಸೆಲೆಕ್ಟ್ ಆದರೆ ಅದು ಭಾಳ ಒಳ್ಳೆಯದು. ಈ ಪ್ರಯತ್ನ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿಕ್ಕೆ ಸಲಹೆ ಮಾಡಿದ್ದೇನೆ. ಒಳ್ಳೆಯದಾಗುತ್ತೆ.
ಸರ್, ನನ್ನ ಹೆಸರು ಡಾಕ್ಟರ್ ಮೊಹಮ್ಮದ್ ಅಕ್ಬರ್ ಅಂತ. ನಾನು ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ಪರ ಫೌಂಡರ್ ಆ್ಯಂಡ್ ಪ್ರೆಸಿಡೆಂಟ್. ನಮ್ಮ ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ವತಿಯಿಂದ ಸುಮಾರು ನಮ್ಮ ಆದರ್ಶ ಸೇವಾ ಎಂಟು ವರ್ಷ ಆಯಿತು ಈ ಫೌಂಡೇಶನ್ ಓಪನ್ ಮಾಡಿ, ನಾವು ಉದ್ಘಾಟನೆ ಮಾಡಿ ಮಾಡಿದ ದಿವಸದಿಂದ ನಾವು ಒಂದು ವರ್ಷದಿಂದ ಫ್ರೀ ಫುಡ್ ಕ್ಯಾಂಪ್ ಮಾಡ್ತಾಯಿದ್ವಿ, ಊಟದ ಮೇಳ ಮಾಡಿದ್ವಿ. ಏನಂದರೆ ಡೈಲಿ ಊಟ ಕೊಡ್ತಾಯಿದ್ದೀವಿ ಇನ್ನೂರು ಜನಕ್ಕೆ ಮಧ್ಯಾಹ್ನ ಹೊತ್ತು. ಫ್ರೀ ಆಂಬುಲೆನ್ಸ್ ಕೊಟ್ಟಿದ್ದೀವಿ ಜನರಿಗೆ. ಆಮೇಲೆ ಯಾರಾದರೂ ಬಡವರು ಸತ್ತೋದ್ರೆ ಅವರಿಗೆ ಶಾಮಿಯಾನ, ಮಣ್ಣು ಮಾಡೋ ದುಡ್ಡು ಎಲ್ಲ ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಈಗ ಈ ಉದ್ಯೋಗ ಮೂಳ ಮೇಳ ಅಂತ ಮಾಡಿದ್ದೀವಿ. ಏನಕ್ಕೆ ಅಂದರೆ ಈಗ ಯುವಕರು ಓದಿರೋಂಥ ವಿದ್ಯಾವಂತರು ಇದು ಕೆಲಸ ಇಲ್ಲದೆ ಈ ನಶಾ ಅದು ಅದು ಮಾಡಿ ಎಲ್ಲ ಹಾಳಾಗ್ತವ್ರೆ, ಕೆಲಸ ಡಿಪ್ರೆಷನಲ್ಲಿ. ಅದು ಮಾಡಬಾರ್ದು, ಅವ್ರು ಬ್ಯುಸಿ ಇರಲಿ, ಕೆಲಸ ಸಿಕ್ಕಲಿ, ಎಲ್ಲರಿಗೂ ಒಂದು ಉದ್ಯೋಗ ಸಿಗಲಿ ಅಂತ ಮಾಡಿದ್ದೀವಿ. ಇವಾಗವರೆಗೂ ನಾವು ಮಾಡಿದಂಥ ಬೃಹತ್ ಉದ್ಯೋಗ ಮೇಳದಲ್ಲಿ ಸುಮಾರು ಏಳ್ನೂರ ಐವತ್ತು ಜನ ವಿಸಿಟ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಇನ್ನೂರು ಜನಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ನಾವು ಪ್ರಯತ್ನ ಪಡ್ತೀವಿ. ಹಾಗೆ ಈ ಉದ್ಯೋಗದಲ್ಲಿ ಆ ಸಿಕ್ಕಿದಂಥ ಏಳ್ನೂರ ಐವತ್ತು ಜನ ವಿಸಿಟ್ ಮಾಡಿದಾರಲ್ಲ, ಅದರಲ್ಲಿ ಆ ಇನ್ನೂರು ಜನಕ್ಕೆ ಖಚಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಮೂರು ತಿಂಗಳು ಅವರು ಎರಡು ತಿಂಗಳು ಟ್ರೈನಿಂಗ್ ಕೊಟ್ಟು ಮೂರನೇ ತಿಂಗಳು ಅವ್ರಿಗೆ ಜಾಬು ಸೇರಿಸ್ಕೊಬಿಡ್ತಾರೆ ಕಂಪ್ನಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಎಮ್ ಎನ್ ಸಿ ಕಂಪ್ನಿನೇ ಹೆಂಗೆ ಸರ್?
ನಾವು ಪ್ರಯತ್ನ
ಎಮ್ ಎನ್ ಸಿ ಕಂಪ್ನಿಗಳ ಇಲ್ಲ ಮಾಮೂಲಿ ಬೇರೆ ಬೇರೆ ಕಂಪ್ನಿಗಳ?
ಸರ್ ಬೇರೆ ಬೇರೆ ಕಂಪ್ನಿ ಇದೆ. ಎಚ್ ಡಿ ಎಫ್ ಸಿ ಅವರಿದ್ದಾರೆ, ಎಸ್ ಬಿ ಅವರಿದ್ದಾರೆ, ಆಮೇಲೆ ಇವರಿದ್ದಾರೆ, ಎಸ್ ಕೆ ಎಫ್ ಇದ್ದಾರೆ, I T F ಇದ್ದಾರೆ, ಭಾಳಷ್ಟು ಕಂಪ್ನಿಗಳು ಇದ್ದಾರೆ ಸರ್.
ಈ ಉದ್ಯೋಗ ಮೇಳ ಇದು ಎಷ್ಟನೇ ಸರ್ ಇದು ಮಾಡ್ತಾ ಇರೋದು ಸರ್?
ಟೋಟಲ್ ಒಂದು ಹದಿನೇಳು ಜನ ಇದ್ದಾರೆ ಸರ್, ಹದಿನೇಳು ಕಂಪ್ನಿ ಸರ್. ಇದು ಫಸ್ಟ್ ಟೈಮ್ ನಾವು ಮಾಡಿರೋದು. ಇದು ಮೊದಲನೇ ಸಲ ನಮ್ಮ ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ವತಿಯಿಂದ ನಾವು ಮಾಡಿದ್ದೀವಿ.
ನೆಕ್ಸ್ಟ್ ಬೇರೆ ಬೇರೆ ಬ್ರಾಂಚಲ್ಲಿ ಬೇರೆ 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 ಕಡೆ ವಾರ್ಡ್ಗಳ ಕ್ಷೇತ್ರದಲ್ಲಿ ಮಾಡ್ತೀರಾ ಹೇಗೆ ಸರ್?
ಸರ್, ಅತಿಥಿಗಳು ಯಾರು ಬಂದಿದ್ರು ಸರ್?
ನೋಡೋಣ ಸರ್, ಪ್ರಯತ್ನ ಪಡೋಣ. ಸದ್ಯಕ್ಕೆ ಇಲ್ಲಿ ಮಾಡಿದ್ದೀವಿ. ಮೇಳ ಮಾಡೋದು ಅಷ್ಟು ಸುಲಭ ಇಲ್ಲ, ಯಾಕಂದರೆ ನಾವು ಯಾವುದು ಫಂಡಿಂಗು ಸ್ಪಾನ್ಸರ್ ನಾವು ತೊಗೊಳಲ್ಲ ಸರ್. ನಮ್ಮ ಓನ್ ಸ್ವಂತ ದುಡ್ಡಲ್ಲಿ ಇದೆಲ್ಲ ನಾವು ಮಾಡ್ಕೊಂಡು ಬರೋದು. ನಾವು ಬಡವರಿಗೆ ಊಟ ಕೊಡೋದು ನಮ್ಮ ಸ್ವಂತ ದುಡ್ಡಲ್ಲೇ, ಯಾವುದು ಫಂಡಿಂಗ್ ಅದು ನಾವು ಈಸ್ಕೊಳ್ಳಲ್ಲ, ತೊಗೊಳಲ್ಲ. ನಮ್ಮ ಸ್ವಂತ ದುಡ್ಡಲ್ಲೇ ನಾವು ಮಾಡೋದು. ಈಗ ಜಾಬ್.